ಒಂದು ಪ್ರಶ್ನೆ ಕೇಳ್ತೀನಿ, ನೀವು ದಿನವೂ ಬದುಕ್ತಿದ್ದೀರಾ ಅಥವಾ ದಿನಗಳನ್ನ ಕೇವಲ ತಳ್ತಾ ಇದ್ದೀರಾ? ರಾತ್ರಿ ನಿದ್ದೆ ಬರಲ್ಲ, ಬೆಳಗ್ಗೆ ಎದ್ದೇಳೋಕೆ ಮನಸ್ಸೇ ಇಲ್ಲ, ಮೊಬೈಲ್ ಕೈಯಲ್ಲಿ, ಕನಸುಗಳು ತಲೆ ಮೇಲೆ, ಆದ್ರೆ ಜೀವನ ಸ್ಟಕ್. ಒಂದು ಮಾತು ನೆನಪಿರಲಿ, ನೀವು ಸೋತಿಲ್ಲ, ನೀವು ಕೇವಲ ಜಾಗೃತರಾಗಿಲ್ಲ. ನೋಡಿ ಸ್ನೇಹಿತರೆ, ಯಾರೂ ಸಕ್ಸಸ್ ಆಗಿ ಹುಟ್ಟೋದಿಲ್ಲ, ಆದ್ರೆ ಹಲವರು ಭಯದಿಂದ ಸಾಯ್ತಾರೆ. ನನ್ನಿಂದ ಆಗಲ್ಲ, ನನಗೆ ಟೈಮ್ ಇಲ್ಲ, ಜನ ಏನ್ ಹೇಳ್ತಾರೆ, ಈ ಮೂರು ವಾಕ್ಯಗಳು ನಿಮ್ಮ ಕನಸಿನ ಸೈಲೆಂಟ್ ಕಿಲ್ಲರ್ಸ್. ಒಂದು ಸತ್ಯ ಹೇಳ್ತೀನಿ, ಇವತ್ತು ನೀವು ಏನೂ ಮಾಡದೇ ಇದ್ರೂ ಟೈಮ್ ಹೋಗ್ತಿರುತ್ತೆ. ಆದ್ರೆ ನೀವು ಕೆಲಸ ಮಾಡಿದ್ರೆ ನೀವು ಬದಲಾಗ್ತೀರಾ. ನೆನಪಿಟ್ಟುಕೊಳ್ಳಿ, ಶ್ರಮ ನೋವು ಕೊಡುತ್ತೆ, ಆದ್ರೆ ಪಶ್ಚಾತ್ತಾಪ ಜೀವಂತವಾಗೇ ಕೊಲ್ಲುತ್ತೆ. ಒಬ್ಬನು ನಾಳೆ ಮಾಡ್ತೀನಿ ಅಂತ ಹೇಳಿ ವರ್ಷಗಳನ್ನ ಕಳೆದುಕೊಂಡ. ಇನ್ನೊಬ್ಬನು ಇವತ್ತೇ ಆರಂಭ ಅಂತ ಹೇಳಿ ಜೀವನವೇ ಬದಲಾಯಿಸಿಕೊಂಡ. ಡಿಫ್ರೆನ್ಸ್ ಏನು ಗೊತ್ತಾ? ಅದೃಷ್ಟ ಅಲ್ಲ, ಡಿಸಿಷನ್. ಇವತ್ತು ನೀವು ಚಿಕ್ಕ ಹೆಜ್ಜೆ ಇಟ್ರೆ ನಾಳೆ ಜನ ನಿಮಗೆ ಚಪ್ಪಾಳೆ ತಟ್ತಾರೆ. ಆದ್ರೆ ಇವತ್ತು ಮೌನವಾಗಿದ್ರೆ ನಾಳೆ ನಿಮ್ಮ ಕಥೆ ಯಾರಿಗೂ ಬೇಡವಾಗುತ್ತದೆ. ಇದನ್ನು ನೆನಪಿಟ್ಟುಕೊಳ್ಳಿ, ನಿಮ್ಮ ಕನಸು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದೆ. ನೀವು ಕೈ ಬಿಡೋ ತನಕ ನೀವು ಸೋತಿಲ್ಲ. ಈ ವಿಡಿಯೋ ನೋಡಿ ಒಳ್ಳೇದು ಅಂತ ಹೇಳಿ ಮುಂದೆ ಹೋಗಬೇಡಿ. ಇವತ್ತೇ ಒಂದು ನಿರ್ಧಾರ ಮಾಡಿ, ಒಂದು ಚಿಕ್ಕ ಸ್ಟೆಪ್, ಒಂದು ಹೊಸ ಆರಂಭ. ಯಾಕಂದ್ರೆ ನಾಳೆ ವೈರಲ್ ಆಗೋ ಕಥೆ ಇವತ್ತು ಹೋರಾಡ್ತಿರೋ ನಿಮ್ಮದೇ ಆಗಿರಬಹುದು. ಇವತ್ತು ನಿಮ್ಮ ಜೀವನ ಬದಲಾಯಿಸೋ ಒಂದು ನಿರ್ಧಾರ ಏನು? ಕಾಮೆಂಟ್ನಲ್ಲಿ ಬರೆಯಿರಿ.